ವಿಶ್ವಾಸ ಫಲದಾಯಕ. ವಿಶ್ವಾಸ ಇಲ್ಲ ಅಂದ್ರೆ ದೇವರು ಫಲವನ್ನು ಕೊಡೋದಿಲ್ಲ. ಒಂದು ಹಸುವಿಗೆ ಗೋಪಾಲಕ ಹುಲ್ಲನ್ನು ಹಾಕಬೇಕಾದ್ರೆ ಅಗ್ರಿಮೆಂಟ್ ಮಾಡ್ಕೊಳ್ಳಲ್ಲ. ಮೂಕ ಪ್ರಾಣಿ ಹಸು ಗೊತ್ತು ಆ ಗೋಪಾಲಕನಿಗೆ, ಇದು ಮೂಕ ಪ್ರಾಣಿ ಆದ್ರೂ ವಿಶ್ವಾಸದಲ್ಲಿ ಇದಕ್ಕೆ ಒಂದಷ್ಟು ಆಹಾರ ಹಾಕಿದ್ರೆ ಪ್ರೀತಿಯಿಂದ ಹಾಲನ್ನ ಕೊಡುತ್ತೆ. ಧರ್ಮವು ಒಂದು ಹಸು ಇದ್ದಾಗೆ. ನೀವು ಪ್ರಾಮಾಣಿಕವಾಗಿ ಧರ್ಮತ್ಯಾಗವನ್ನ ಆ ಹಸುವಿಗೆ, ಧರ್ಮರೂಪವಾದ ಹಸುವಿಗೆ ಮಾಡಿದ್ರೆ ಸತ್ಫಲ ಕೊಟ್ಟೇ ಕೊಡುತ್ತೆ. ಇವನು ಹಾಕಿದ್ದೇನು ಗೋಪಾಲಕ? ಬಾಳೆಹಣ್ಣು ಇವನು ತಿಂತಾನೆ, ಸಿಪ್ಪೆ ಸೂಲಿ ಹಸುವಿಗೆ ಹಾಕ್ತಾನೆ. ಅಕ್ಕಿ ಎಲ್ಲ ತಾನಿಟ್ಕೊಳ್ತಾನೆ, ಹುಲ್ಲನ್ನ ನೆಲ್ಲನ್ನ ಮಾತ್ರ ಹಸುವಿಗೆ ಹಾಕ್ತಾನೆ. ನಮಗೆ ಏನು ಬೇಡ, ಅಕ್ಕಿ ತೊಳೆದ ನೀರು ಹಸುವಿಗೆ, ಮೃಷ್ಟಾನ್ನ ಭೋಜನ ನಮಗೆ. ಆದ್ರೆ ಎಲ್ಲ ಕಸವನ್ನೇ ತಿಂದ ಹಸು ಮರುದಿನ ಅಮೃತಮಯವಾದ ಹಾಲನ್ನ ಕೊಡುತ್ತೆ. ಹಾಗೆ ನಾವು ದೇವರಿಗೆ ಅರ್ಪಣೆ ಮಾಡುವ ಎಲ್ಲಾ ಪದಾರ್ಥಗಳು ಆ ಕಲುಗಚ್ಚು, ಬೂಸ ಅಥವಾ ನೆಲ್ಲು ಹೀಗಿದ್ದ ಹಾಗೆ. ಆದ್ರೆ ದೇವರು ಒಳ್ಳೆಯ ಅಮೃತಮಯವಾದ ಫಲವನ್ನು ಕೊಡ್ತಾನೆ.